26 ಜನ ಚಿಕ್ಕ ಚಿಕ್ಕ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಅವರನ್ನು 12 ಫೀಟ್ ನೆಲದ ಒಳಗಡೆ ಬಚ್ಚಿಟ್ಟಿರ್ತಾರೆ. ಆಮೇಲೆ ಆ ಮಕ್ಕಳಿಗೆ ಏನಾಯಿತು, ಆ ಮಕ್ಕಳು ಬದುಕಿ ಬಂದ್ರ, ಅವರನ್ನು ಕಿಡ್ನಾಪ್ ಮಾಡಿಸಿದ್ದು ಯಾರು, ಯಾಕಾಗಿ ಮಾಡಿದ್ದು, ಈ ಘಟನೆ ಎಲ್ಲಿ ನಡೆದಿರೋದು, ಇದೆಲ್ಲ ಗೊತ್ತಾಗಬೇಕು ಅಂತಂದರೆ ಇವತ್ತು ನಾನು ಹೇಳುವಂಥ ಈ ಸ್ಟೋರಿಯನ್ನು ನೀವು ಪೂರ್ತಿಯಾಗಿ ಕೇಳಬೇಕು. ಹಲೋ, ನಮಸ್ತೆ ಎಲ್ರಿಗೂ. ನಾನು ಲತಾ ಶೆಟ್ಟಿ ಅಂತ. ಇಲ್ಲಿ ತನಕ ನನ್ನ ಎಲ್ಲ ಪ್ರಯತ್ನಗಳನ್ನು ನೀವು ಸಪೋರ್ಟ್ ಮಾಡಿದ್ದೀರಾ. ನಂದು ಕುಕರಿ ಚಾನೆಲ್ ಇದೆ, ಅದನ್ನು ಕೂಡ ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಈ ಪ್ರಯತ್ನ ಒಂದು ಹೊಸ ಥರದ್ದು, ಯಾಕಂತಂದರೆ ನಂದು ತುಂಬ ಇಷ್ಟದ ಸಬ್ಜೆಕ್ಟ್ ಇದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಹಿಸ್ಟ್ರಿಯಲ್ಲಿ ನಡೆದಿರುವಂತಹ ನಿಜ ಘಟನೆಗಳನ್ನು, ಒಳ್ಳೊಳ್ಳೆ ಕತೆಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಈ ಕತೆಗಳು ನಿಮಗೂ ಗೊತ್ತಾಗಬೇಕು, ನಿಮ್ಮ ನಾಲೆಜ್ ಇಂಪ್ರೂವ್ ಆಗಬೇಕು ಅಂತಂದರೆ ಮೊದಲಿಗೆ ನೀವೇನು ಮಾಡಬೇಕು ಅಂತಂದರೆ ನನ್ನ ಈ ಹೊಸ ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದರೆ ಏನಾಗುತ್ತೆ ಅಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ಸ್ಟೋರಿ ಅಥವಾ ವೀಡಿಯೋಗಳದ್ದು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ನೀವು ಈಸಿಯಾಗಿ ನನ್ನೆಲ್ಲ ಸ್ಟೋರಿಗಳನ್ನು ನೋಡ್ಬೋದು. ಈಗ ಈ ಕತೆ ಕಡೆ ಬರೋಣ. 1976ರಲ್ಲಿ ಅಮೇರಿಕದಲ್ಲಿ ಕ್ಯಾಲಿಫೋರ್ನಿಯಾ ಅಂತ ಒಂದು ಸ್ಟೇಟ್ ಇದೆ. ಅಲ್ಲೊಂದು ಚೌಚಿಲ್ಲಾ ಅಂತ ಒಂದು ಪುಟ್ಟ ಊರಿದೆ. ಚೌಚಿಲ್ಲಾ ಕಿಡ್ನ್ಯಾಪ್ ಕೇಸ್ ಅಂತ ನೀವು ಇಂಟರ್ನೆಟಲ್ಲಿ ಹಾಕಿದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಸಿಗುತ್ತೆ. ಏನಾಗುತ್ತೆ, ಅಲ್ಲೊಂದು ಪುಟ್ಟ ಸ್ಕೂಲ್ ಇದೆ. ಈ ಸಮ್ಮರ್ ಹಾಲಿಡೇಸಲ್ಲಿ ಸ್ಕೂಲ್ ನಡೀತಾ ಇರ್ತಾವಲ್ವ, ಆ ಥರ ಸಮ್ಮರ್ ಹಾಲಿಡೇಸಲ್ಲಿ ಅಲ್ಲಿ ಸ್ಕೂಲ್ ನಡೀತಾ ಇರುತ್ತೆ. ಸಂಜೆ 4 ಗಂಟೆಗೆ ಒಂದು ಸ್ಕೂಲ್ ಬಸ್ ಬರುತ್ತೆ, ಸ್ಕೂಲ್ ಬಿಡುತ್ತೆ. ಒಂದಷ್ಟು ಮಕ್ಕಳು ಆ ವ್ಯಾನನ್ನು ಹತ್ತಾರೆ. ಹೇಳೋದಿದ್ರೆ ಒಂದು 26 ಮಕ್ಕಳು ಆ ವ್ಯಾನಲ್ಲಿ ಒಂದು 26 ಮಕ್ಕಳು ಹತ್ತಾರೆ. ಅದರಲ್ಲಿ ನಿಮಗೆ 5ರಿಂದ 15 ವರ್ಷದ ತನಕ ಎಲ್ಲ ಏಜಿನ ಮಕ್ಕಳಿದ್ರು. ಅಂದರೆ ಪುಟ್ಟ ಮಕ್ಕಳಿಂದ ಒಂದು ದೊಡ್ಡ ಮಕ್ಕಳ ತನಕನೂ ಎಲ್ಲರೂ ಇದ್ದರು. ಮಕ್ಕಳು ಖುಷಿ ಖುಷಿಯಿಂದ ಕೂಗಾಡ್ಕೊಂಡು ಜೋಕ್ ಮಾಡಿಕೊಂಡು ಆ ವ್ಯಾನ್ ಹತ್ಕೊಂಡು ಹೋಗ್ತಾಯಿದ್ರು. ಅವರಿಗೆ ಯಾವ ಕಲ್ಪನೆಯೂ ಇರಲ್ಲ, ಮುಂದೆ ಏನೋ ಒಂದು ದೊಡ್ಡ ಟ್ರ್ಯಾಜಿಡಿ ನಡೀಲಿಕ್ಕಿದೆ, ನಾವೆಲ್ಲ ಕಷ್ಟಪಡಬೇಕಾಗುತ್ತೆ ಅನ್ನುವಂಥದ್ದು ಯಾವ ಒಂದು ಹಿಂಟ್ ಕೂಡ ಇರಲ್ಲ. ಖುಷಿ ಖುಷಿಯಿಂದ ಕೇಕೆ ಹಾಕೊಂಡು ಆ ವ್ಯಾನಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ವ್ಯಾನ್ ಸ್ವಲ್ಪ ದೂರ ಹೋಗಿದೆ, ಒಂದು 3-4 ಕಿಲೋಮೀಟರ್ ಸ್ಕೂಲಿಂದ ಪಾಸಾಗೋಗಿದೆ. ದಾರಿಯಲ್ಲಿ ವ್ಯಾನ್ ಹೈಜಾಕ್ ಆಗುತ್ತೆ. ಅಂದರೆ 3 ಮುಸುಕುದಾರಿಗಳು ಮುಖ ಎಲ್ಲ ಫುಲ್ ಕವರ್ ಮಾಡ್ಕೊಂಡು ಬಂದು ಗನ್ನೆಲ್ಲ ಇಟ್ಕೊಂಡು ವ್ಯಾನನ್ನು ಹತ್ತಾರೆ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿರುವಂಥ ವ್ಯಾನನ್ನು ಹತ್ತಾರೆ. ಎಲ್ಲ ಮಕ್ಕಳಿಗೆ ಗಾಬರಿ. ಡ್ರೈವರ್ ತಲೆಗೆ ಅಂದರೆ ಗನ್ ಇಟ್ಟು ತೋರಿಸಿ ಇವ್ರಿಗೆ ಎಲ್ಲಿ ಬೇಕು ಅಲ್ಲಿಗೆ ಈ ವ್ಯಾನನ್ನು ಡ್ರೈವ್ ಮಾಡಿಸ್ಕೊಂಡು ಹೋಗ್ತಾರೆ. ಮಕ್ಕಳಿಗೆಲ್ಲ ಗದರಿಸ್ಬಿಟ್ಟು ಬಾಯಿ ಮುಚ್ಚಿಸ್ಕೊಂಡು ಕೂರಿಸಿರ್ತಾರೆ, ಯಾರೂ ಗಲಾಟೆ ಮಾಡುವಂಗಿಲ್ಲ ಅಂತ. ಮಕ್ಕಳ ಪರಿಸ್ಥಿತಿ, ಮೆಂಟಾಲಿಟಿ ಯಾವ ಥರ ಆಗಿರಬೇಡ ಹೇಳಿ.
ಸುಮಾರು ದೂರ ಸುಮಾರು ದೂರ ಕರ್ಕೊಂಡು ಹೋಗ್ತಾರೆ. ಮಕ್ಕಳಿಗೆ ಎಲ್ಲಿ ಹೋಗ್ತಾ ಇದ್ದೀವಿ, ಬೊಬ್ಬೆ ಹಾಕೋಂಗಿಲ್ಲ, ಅಳುವಂಗೂ ಇಲ್ಲ, ಏನೂ ಮಾಡುವಂಗಿಲ್ಲ. ಡ್ರೈವರ್ಗೆ ಕೂಡ ಅವ್ರು ಹೇಳಿದಲ್ಲಿಗೆ ಬಸ್ಸನ್ನು ಮೂವ್ ಮಾಡದೆ ವಿಧಿ ಇಲ್ಲ. ಯಾಕಂತಂದರೆ 26 ಮಕ್ಕಳ ಭವಿಷ್ಯ ಆ ಬಸ್ ಡ್ರೈವರ್ ಕೈಯಲ್ಲಿದೆ. ಸುಮಾರು ದೂರ ಹೋದ ನಂತರ ಯಾವುದೋ ಒಂದು ಡೆಡ್ ರಿವರ್, ಅಂದರೆ ಆ ನದಿಯಲ್ಲಿ ನೀರಿರಲ್ಲ, ಅಂಥ ನದಿಯ ತಟಕ್ಕೆ ವ್ಯಾನ್ ಹೋಗುತ್ತೆ. ವ್ಯಾನನ್ನು ಒಂದು ಪೊದೆ ಸಂಧಿಯಲ್ಲಿ ನಿಲ್ಲಿಸ್ತಾರೆ. ಯಾಕಂತಂದರೆ ವ್ಯಾನ್ ಹೊರಗಡೆಯಿಂದ ಯಾರಿಗೂ ಕಾಣಬಾರ್ದು ಅಂತ. ಆ ವ್ಯಾನ್ ಪಕ್ಕದಲ್ಲಿ ಇನ್ನೂ ಎರಡು ವ್ಯಾನ್ಗಳಿರುತ್ತೆ. ಅಂದರೆ ಇದು ಸ್ಕೂಲ್ ವ್ಯಾನ್, ಅಲ್ಲಿ ಪ್ರೈವೇಟ್ ವ್ಯಾನ್ಗಳು ಎರಡು ಇರುತ್ತೆ. ಎಲ್ಲ ಮಕ್ಕಳನ್ನ ಗನ್ ತೋರಿಸಿನೇ ಆ ಪ್ರೈವೇಟ್ ವ್ಯಾನಿಗೆ ಇಳಿಯುವ ಹಾಗೆ ಮಾಡ್ತಾರೆ. 26 ಮಕ್ಕಳು ಪ್ಲಸ್ ಡ್ರೈವರ್ ಆ ಎರಡು ವ್ಯಾನಲ್ಲಿ ಇಷ್ಟು ಜನರನ್ನು ತುಂಬಿಸ್ಕೊಂಡು ಬೇರೆಲ್ಲಿಗೂ ಕರ್ಕೊಂಡು ಹೋಗ್ತಾರೆ. ಅವರ ತಗೊಂಬಂದಿರುವಂಥ ವ್ಯಾನ್ ಹೇಗಿತ್ತು ಅಂತಂದರೆ ಕಂಪ್ಲೀಟ್ ಕ್ಲೋಸ್ ಆಗಿತ್ತು, ಒಂಥರ ಜೈಲ್ ಥರ ಇತ್ತು. ಮಕ್ಕಳಿಗೆ ಕಂಪ್ಲೀಟ್ ಕ್ಲೋಸ್ ಆಗಿರುವಂತಹ ಒಂದು ಕೋಣೆಯಲ್ಲಿ ಕೂಡಿ ಹಾಕಿದರೆ ಹೆಂಗಿರುತ್ತೆ, ಅಷ್ಟು ಮಕ್ಕಳನ್ನು ಕೂಡಿ ಹಾಕಿದ್ರು ಎರಡು ವ್ಯಾನಲ್ಲಿ. ಹೊರಗಡೆ ಒಂದು ಗಾಳಿ ಬರಲ್ಲ, ಹೊರಗಡೆಯಿಂದ ಬೆಳಕು ಬರಲ್ಲ. ಅಂದರೆ ಫುಲ್ ವುಡ್ ಮರದ ತುಂಡುಗಳಿಂದ ಫುಲ್ ಬ್ಲಾಕ್ಗಳಿಂದ ಆ ವ್ಯಾನನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದರು. ಅಂದರೆ ಸೆಲ್ ಥರ, ಜೈಲ್ ಥರ ಮಾಡಿ ಆ ವ್ಯಾನನ್ನು ಕ್ಲೋಸ್ ಮಾಡಿದರು. ಎಲ್ಲಿ ಮಕ್ಕಳನ್ನು ತುಂಬಿಸಿದ್ರು ಅಲ್ಲಿ. ಮಕ್ಕಳಿಗೆ ಎಲ್ಲಿ ನಾವು ಹೋಗ್ತಾ ಇದ್ವಿ ಯಾವುದರ ಅರಿವು ಇಲ್ಲ. ಕೆಲವರಿಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಾಗೆ ಗಾಳಿ ಬೆಳಕು ಎಲ್ಲ ಎಲ್ಲ ಇಲ್ಲದೆ ಉಸಿರಾಡಲಿಕ್ಕೆ ಕೂಡ ತೊಂದರೆ ಆಗುತ್ತೆ. ಈ ಥರ ಆ ವ್ಯಾನ್, ಆ ಎರಡು ವ್ಯಾನನ್ನು 12 ಕಿಲೋಮೀಟರ್ ದೂರ ಬೇರೆ ಒಂದು ಕಲ್ಲು ಕ್ವಾರಿ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕಲ್ಲು ಗಣಿಗಾರಿಕೆ ಮಾಡ್ತಾ ಇರ್ತಾರಲ್ವ, ಅಂಥ ಒಂದು ನಿರ್ಜನವಾಗಿರುವಂಥ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಯಾವುದು ಕೆಲಸಗಾರರು ಆ ಟೈಮಲ್ಲಿ ಇರಲ್ಲ. ಅಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಮಕ್ಕಳನ್ನ ಇಳಿಸ್ತಾರೆ. ಇಳಿಸ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಅಲ್ಲಿ ಸಂಧಿಯಲ್ಲಿ ಒಂದು ಚಿಕ್ಕ ಹೋಲ್ ಇರುತ್ತೆ, ನೆಲದ ಒಳಗಡೆ ಸುರಂಗ ಕೊಡ್ದಾಗೆ ಚಿಕ್ಕ ಹೋಲ್ ಇರುತ್ತೆ. ಆ ಹೋಲ್ ಒಳಗಡೆ ಎಲ್ಲ ಮಕ್ಕಳನ್ನ ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು ತೂರಿಸ್ತಾರೆ. ಮಕ್ಕಳು ನಿಧಾನಕ್ಕೆ, ಅಂದರೆ ಆ ಹೋಲಲ್ಲಿ ಜಾಸ್ತಿ ಜಾಗ ಕೂಡ ಇರಲ್ಲ, ಹೇಗೋ ಸಂಧಿಯಲ್ಲಿ ಕಷ್ಟಪಟ್ಕೊಂಡು ಆ ಹೋಲ್ ಒಳಗಡೆ ಹೋಗ್ತಾರೆ. ಎಲ್ಲರೂ ಹೋದ ನಂತರ ಕೊನೆಗೆ ಗೊತ್ತಾಗುತ್ತೆ ಆ ಮಕ್ಕಳಿಗೆ ಏನು ಅಂತಂದರೆ, ನಾವು ಭೂಮಿಯ ಒಳಗಡೆ 12 ಫೀಟ್ ಕೆಳಗಡೆ ಬಂದಿದ್ದೀವಿ ಅಂತ. ಅಲ್ಲೊಂದು ಕಂಟೈನರ್ ಟೈಪ್ ಇರುತ್ತೆ, ಒಂದು ಏನೋ ಒಂಥರ ಕಂಟೈನರ್, ಓಲ್ಡ್ ಟ್ರೇಲರ್ ಕಂಟೈನರ್ ಇರುತ್ತಲ್ವ, ಅದೊಂದು ರೂಮ್ ಥರ ಸೆಟ್ ಮಾಡಿರ್ತಾರೆ, ಫುಲ್ ಲಾಕ್ ಮಾಡಿ. ಅಲ್ಲಿ ನೋಡಿದ್ರೆ ಸ್ವಲ್ಪ ನೀರಿನ ಬಾಟಲ್, ಆಮೇಲೆ ಸ್ವಲ್ಪ ಬಿಸ್ಕೆಟ್, ಬ್ರೆಡ್ ಎಲ್ಲ ತಿನ್ಲಿಕ್ಕೆ ಇಟ್ಟಿರ್ತಾರೆ. ಮತ್ತು ಒಂದೆರಡು ಪೈಪ್ ಸಿಕ್ಸಿರ್ತಾರೆ. ಯಾಕಂತಂದರೆ 12 ಫೀಟ್ ಕೆಳಗಡೆ ಅಂತಂದರೆ ಉಸಿರಾಡಲಿಕ್ಕೆ ಕಷ್ಟ ಆಗುತ್ತೆ. ಆ ಎರಡು ಪೈಪ್ಗಳ ಮೂಲಕ ಅವರಿಗೆ ಹೊರಗಡೆಯಿಂದ ಗಾಳಿ ಹೋಗ್ತಾ ಇರುತ್ತೆ, ಮಕ್ಕಳು ಉಸಿರಾಡಲಿ ಬದುಕಿರಲಿ ಅಂತ.
ಹೇಗೋ ಕಷ್ಟಪಟ್ಟು ಮಕ್ಕಳು ಅಂದರೆ ಮಕ್ಕಳು ಮತ್ತು ಡ್ರೈವರ್ ಒಂದಿನ ಕಳೀತಾರೆ ಅಲ್ಲಿ. ಒಂದು 12-18 ಗಂಟೆ ಆದ ನಂತರ ಅವ್ರಿಗೆ ಗೊತ್ತಾಗುತ್ತೆ ಇನ್ನು ನಾವಿಲ್ಲಿದ್ದರೆ ಕಷ್ಟ ಆಗುತ್ತೆ. ಅಂದರೆ ಕೆಲವು ಮಕ್ಕಳಿಗೆಲ್ಲ ಉಸಿರಾಟದ ಪ್ರಾಬ್ಲಮ್ ಶುರುವಾಗುತ್ತೆ. ಕೆಲವು ಮಕ್ಕಳು ಪ್ಯಾನಿಕ್ ಆಗಿರ್ತಾರೆ. ಹೇಗಾದರೂ ಮಾಡಿ ನಾವಿಲ್ಲಿಂದ ಎಸ್ಕೇಪ್ ಆಗಲೇಬೇಕು ಅಂತ ಅವರಿಗೆ ಅನಿಸುತ್ತೆ. ಅದರಲ್ಲಿ ಡ್ರೈವರ್ ಮತ್ತು ಇನ್ನೊಬ್ಬ ಹುಡುಗ, 14 ವರ್ಷದ ಹುಡುಗ, ಇನ್ನಿಲ್ಲಿದ್ರೆ ಕಷ್ಟ, ನಾವು ಖಂಡಿತವಾಗ್ಲೂ ಸತ್ತೋಗ್ತೀವಿ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಕಂಟೈನರ್ ಮೇಲ್ಗಡೆ ಆ ರೂಫ್ ಇರುತ್ತಲ್ವ, ಅಂದರೆ ಮಾಡೋ ಥರ ಇರುತ್ತಲ್ವ, ಅದನ್ನ ಹೊಡೆದ್ಬಿಟ್ಟು ಅದನ್ನ ಅಂದರೆ ಹೇಗಾದರೂ ಮಾಡಿ ಓಪನ್ ಮಾಡಬೇಕು ಅಂತ ಅದನ್ನ ಓಪನ್ ಮಾಡ್ಲಿಕ್ಕೆ ಹೋಗ್ತಾರೆ. ಅವರ ಕೈಗೆ ಏನು ಇನ್ಸ್ಟ್ರೂಮೆಂಟ್ ಏನು ಸಿಗುತ್ತೆ ಅದರಲ್ಲಿ ಹೇಗಾದರೂ ಕಷ್ಟಪಟ್ಟು ಇಬ್ಬರು ಸೇರಿ ಆ ಕಂಟೈನರ್ ಮೇಲ್ಗಡೆ ಮಾಡನ್ನು ಒಂದು ಸ್ವಲ್ಪ ತೆರೀತಾರೆ. ಸದ್ಯಕ್ಕೆ ಅದೊಂದು ಸ್ವಲ್ಪ ವೀಕ್ ಇದ್ದಿದ್ದರಿಂದ ಅದು ಓಪನ್ ಆಗುತ್ತೆ. ಅದಾದ ನಂತರ ಏನು ಮಾಡ್ತಾರೆ, ಮೇಲ್ಗಡೆ ಹತ್ತಲಿಕ್ಕೆ ಸುರಂಗ ಕೊರೆಯಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಇದ್ದಾರಲ್ಲ, ಡ್ರೈವರ್ ಮತ್ತು ಸ್ವಲ್ಪ ಒಂದು 9-10 ವರ್ಷದ ಮಕ್ಕಳೆಲ್ಲ ಇದ್ದಾರಲ್ವ, ಏನೋ ಕಷ್ಟಪಟ್ಟು ಧೈರ್ಯ ಮಾಡಿ ಮೇಲ್ಗಡೆ ನಾವು ಹೋಗಲೇಬೇಕು ಅಂತ ಸುರಂಗ ಕೊರೆಯಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಏನಾಗಿರುತ್ತೆ ಅಂತಂದರೆ, ಇವರು ರೂಮಲ್ಲಿದ್ದಿದ್ದು ಒಂದು ಆಲ್ಮೋಸ್ಟ್ ಒಂದು 24 ಗಂಟೆ ಅಂದರೆ ಒಂದು ದಿನ ಆಗಿರುತ್ತೆ. ರೂಮಲ್ಲಿರುವಂಥ ನೀರು ಹಾಗೆಯೇ ಆ ಫುಡ್ಡು ಬಿಸ್ಕೆಟ್ ಎಲ್ಲ ಖಾಲಿಯಾಗಿರುತ್ತೆ. ಕೆಲವು ಮಕ್ಕಳು ಅಸ್ವಸ್ಥರಾಗಿರ್ತಾರೆ. ಇನ್ನು ಹೇಗಾದರೂ ಮಾಡಿ ನಾವು ಹೋಗಲೇಬೇಕು ಅಂತ ಬಿಗು ಪಟ್ಟು ಅಂದರೆ ಆ ಧೈರ್ಯ ಮಾಡಿ ಈ ಇಬ್ಬರು ಡ್ರೈವರ್ ಮತ್ತು ಮಿಕ್ಕಿದ ಮಕ್ಕಳು ಕಷ್ಟಪಟ್ಟು ಮೇಲ್ಗಡೆ ಸುರಂಗ ಕೊರೀತಾರೆ. ಮತ್ತೆ 24 ಗಂಟೆ ಆದ ನಂತರ ಅವರಿಗೆ ಹೊರಗಡೆ ಹೋಗಲಿಕ್ಕೆ ದಾರಿ ಸಿಗುತ್ತೆ. ಅಂದರೆ ಆಲ್ಮೋಸ್ಟ್ ಒಂದು 48 ಗಂಟೆ ಆದ ನಂತರ ಹೇಗಾದರೂ ಮಾಡಿ ಕಷ್ಟಪಟ್ಟು ಹೊರಗಡೆ ಬರಲಿಕ್ಕೆ ದಾರಿಯನ್ನು ಆ ಮಕ್ಕಳು ಹುಡ್ಕೊಂಡಿದ್ರು. ಅಂದರೆ ಅದೇನು ಸುಲಭದ ದಾರಿಯಲ್ಲ, ಹೇಗಾದರೂ ಕಷ್ಟಪಟ್ಟು ತೆವಳ್ಕೊಂಡು ಹೇಗಾದರೂ ಹೋಗಬೇಕು. ಆದರೆ ಏನು ಮಾಡೋದು, ಮೈಯೆಲ್ಲ ಪರ್ಚ್ಕೊಂಡು ಹೇಗಾದರೂ ಹೋಗಬೇಕು, ಹೊರಗಡೆ ಬರಲೇಬೇಕು, ಬದುಕಬೇಕು. ಚಿಕ್ಕ ಮಕ್ಕಳಿಗೂ ಹುರುಪು ತುಂಬಿ ಕಷ್ಟಪಟ್ಟು ಎಲ್ಲ ಮಕ್ಕಳನ್ನು ಆ ಡ್ರೈವರ್ ಮತ್ತು 14 ವರ್ಷದ ಹುಡುಗ ಇದೆಯಲ್ವ ಮೇಲ್ಗಡೆ ಕರ್ಕೊಂಡು ಬರುವಲ್ಲಿ ಯಶಸ್ವಿ ಆಗ್ತಾರೆ. ಮೇಲ್ಗಡೆ ಆ ಕ್ವಾರಿಯಲ್ಲಿ ಕೆಲಸ ಆ ಟೈಮಲ್ಲಿ ಇವರು ಹೊರಗಡೆ ಬರುವಂಥ ಟೈಮಲ್ಲಿ ಕೆಲಸ ಮಾಡ್ತಾಯಿದ್ರು ಕೆಲವು ಜನರು. ಅವರೆಲ್ಲ ಇವರನ್ನು ನೋಡ್ತಾರೆ, ಏನು ಇವ್ರು ಎಲ್ಲಿಂದ ಬಂದರು ಅಂತ ಇವರ ಕತೆಗಳನ್ನು ಹೇಳ್ತಾರೆ. ಅಷ್ಟೊತ್ತಿಗೆ ಅವರು ಪೊಲೀಸ್ಗೆ ಫೋನ್ ಮಾಡಿರ್ತಾರೆ. ಆ ಊರಿನ ಪೊಲೀಸ್ಗಳು ಅಲ್ಲಿ ಬಂದಿರ್ತಾರೆ. ಬಂದು ಇವರನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ನಂತರ ಗೊತ್ತಾಗುತ್ತೆ ಇದು 100 ಕಿಲೋಮೀಟರ್ ಆ ಕಡೆ ಒಂದು ಸ್ಕೂಲಲ್ಲಿ ಮಿಸ್ ಆಗಿರುವಂಥ ಮಕ್ಕಳು ಅಂತ ಅಂದ್ಬಿಟ್ಟು ಆ ಪೊಲೀಸ್ ಸ್ಟೇಷನನ್ನು ಅವರು ಸಂಪರ್ಕ ಮಾಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಅವರ ಪೇರೆಂಟ್ಸ್ ಎಲ್ಲ ಗಾಬರಿಯಿಂದ ಕಾಯ್ತಾ ಇರ್ತಾರೆ. ಕೊನೆಗೆ ಆ ಪೊಲೀಸ್ನವರು ಇಲ್ಲಿ ಬಂದು ಈ ಮಕ್ಕಳನ್ನು ಕರ್ಕೊಂಡು ಅವರ ಸ್ಟೇಷನ್ಗೆ ಹೋಗ್ತಾರೆ. ಅಷ್ಟೊತ್ತಿಗೆ ಆ ಅಪ್ಪ ಅಮ್ಮಂದಿರಿಗೆ ಅಂದರೆ ಈ ಮಕ್ಕಳ ಅಪ್ಪಂದಿರಿಗೆ ಜೀವ ಬಂದಾಗಿರುತ್ತೆ. ಈ ಮಕ್ಕಳನ್ನು ಒಂದ್ಸರಿ ನೋಡಿದ ನಂತರ, ಮಕ್ಕಳಿಗೆ ಒಂದ್ಸರಿ ಹೊರಗಡೆ ಬಂದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದ ನಂತರ ಅವರಿಗೆ ತಿನ್ನಲಿಕ್ಕೆ ಮತ್ತು ಕುಡಿಲಿಕ್ಕೆಲ್ಲ ಕೊಟ್ಟಿರ್ತಾರೆ. ಅವರು ಸೇಫಾಗಿರ್ತಾರೆ. ಅಲ್ಲಿ ಡಾಕ್ಟರ್ಗಳು ಕೂಡ ಇರ್ತಾರೆ, ಅವ್ರ ಹೆಲ್ತನ್ನು ಕೂಡ ಚೆಕ್ ಮಾಡಿರ್ತಾರೆ. ಎಲ್ಲರೂ ಸೇಫ್ ಆಗಿದ್ದಾರೆ ಅಂತ ನಂತರ ಅವರನ್ನು ಅವರ ಊರಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡಲಾಗುತ್ತೆ. ಕೊನೆಗೆ ಅವರನ್ನು ಅವರ ಪೇರೆಂಟ್ಸ್ಗೆ ಒಪ್ಪಿಸ್ತಾರೆ.
ಕೊನೆಗೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾರು ಇದನ್ನ ಮಾಡಿರೋದಂತ, ಆ ಮೂರು ಮುಸುಕುದಾರರು ಯಾರು ಅಂತ ಅಂದ್ಬಿಟ್ಟು. ಅವರಿಗೇನು ತುಂಬ ದುಡ್ಡು ಮಾಡಬೇಕು ಅನ್ನುವಂಥ ಆಸೆ ಇತ್ತಂತೆ. $5 ಮಿಲಿಯನ್ ಹೇಗಾದರೂ ಮಾಡಿ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡು ಇವ್ರು ಏನು ಮಾಡ್ತಾರೆ, ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಪೇರೆಂಟ್ಸಿಂದ ಡಿಮ್ಯಾಂಡ್ ಮಾಡ್ಕೊಳ್ಳೋಣ ಅಂತ. ಬಟ್ ಏನಾಗಿರುತ್ತೆ, ಸದ್ಯಕ್ಕೆ ಅವರಿಗೆ ಯಾವ ನಂಬರು ರೀಚ್ ಆಗಿರಲ್ಲ, ಯಾರಿಗೂ ಕಾಂಟ್ಯಾಕ್ಟ್ ಮಾಡಲಿಕ್ಕಾಗಿರಲ್ಲ. ಆಮೇಲೆ ಒಂದು 12 ದಿನ ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡಿದ ಆದ ನಂತರ ಈ ಕಳ್ಳರು ಅಥವಾ ಈ ಕಿಡ್ನಾಪರ್ಸ್ ಸಿಕ್ಕಾಕೊಂಡಿರ್ತಾರೆ, ಅವರನ್ನು ಜೈಲಿಗೆ ಕಳಿಸ್ತಾರೆ. ಇದು ಸ್ಟೋರಿ. 26 ಜನ ಮಕ್ಕಳು 48 ಗಂಟೆ ಕಾಲ 12 ಫೀಟ್ ನೆಲದ ಒಳಗಡೆ ಕಳೆದು ಆಮೇಲೆ ಬದುಕಿ ಬಂದಿರ್ತಾರೆ. US ಹಿಸ್ಟ್ರಿಯಲ್ಲಿ ಇದೊಂದು ಅತಿ ದೊಡ್ಡ ಕಿಡ್ನ್ಯಾಪ್ ಕೇಸ್ ಅಂತಲೇ ಹೇಳ್ಬೋದು. ಚೌಚಿಲ ಕಿಡ್ನ್ಯಾಪ್ ಕೇಸ್ ಅಂತಂದರೆ ನಿಮಗೆ ತುಂಬ ಡೀಟೇಲ್ಸ್ ಸಿಗುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಸಿಗುತ್ತೆ. ಇವತ್ತಿನ ಈ ಸ್ಟೋರಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಅತಿ ಇಂಟ್ರೆಸ್ಟಿಂಗ್ ಇರುವಂಥ ಸ್ಟೋರಿ ಜೊತೆ ಬರ್ತೀನಿ. ಹಾಗೆಯೇ ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.